ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಈ ಕಡೆ ಕಾವ್ಯ ಯೋಚನೆ ಮಾಡ್ತಾ ಇರ್ತಾಳೆ, ಹೇಗಾದ್ರೂ ಮಾಡಿ ಈ ಎಂಗೇಜ್ಮೆಂಟ್ನ ಹಾಳು ಮಾಡ್ಬೇಕಲ್ಲ ಅಂತ. ಈ ಕಡೆ ರುದ್ರಾಣಿ ಅರುಂಧತಿಗೆ ಕಾಲ್ ಮಾಡ್ತಾಳೆ, ನಾಳೆ ಬೆಳಗ್ಗೆ ಒಳ್ಳೆ ಮುಹೂರ್ತ ಇದೆ, ಫಿಕ್ಸ್ ಮಾಡಿದೀವಿ, ಬೇಗನೆ ಬಂದ್ಬಿಡಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಈ ಕಡೆ ಏನಾದ್ರೂ ಮಾಡಿ ಇದನ್ನ ಹಾಳು ಮಾಡ್ಬೇಕು, ನಮ್ಮ ಅಕ್ಕನ ಲೈಫ್ನ ನಾನು ಹೇಗಾದ್ರೂ ಸೇಫ್ ಮಾಡ್ಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಅಪ್ಪುಗೆ ಕಾಲ್ ಮಾಡ್ಬಿಟ್ಟು ಈ ತರ ಅಕ್ಕನ್ಗೆ ಅಕ್ಕಂಗೂ ನಿಶ್ಚಿತಾರ್ಥನ ಫಿಕ್ಸ್ ಮಾಡಿದಾರಕ್ಕ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಹೌದಾ, ಒಳ್ಳೇದೇ ಆಯ್ತು ಬಿಡು, ಅಮ್ಮ ಏನ್ ಮಾಡಿದ್ರು ಒಳ್ಳೇದಕ್ಕೆ ಮಾಡ್ತಾರೆ ಅಂತ ಕಾವ್ಯ ಇಲ್ಲಿ ಹೇಳ್ತಾ ಇರ್ತಾಳೆ. ಮತ್ತೆ ರಾಹುಲ್ನು ಸ್ವಪ್ನನು ಒಂದ್ ಮಾಡ್ಬೇಕು ಅನ್ಕೊಂಡಲ್ಲ ಅಕ್ಕ ಅಂತ ಅಪ್ಪು ಕೇಳ್ತಾ ಇರ್ತಾಳೆ. ಬೇಡ, ಅವನು ಸರಿ ಇಲ್ಲ, ಅವ್ನ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಎಲ್ಲ ಅಪ್ಪು ಅವ್ನ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಸರಿಯಕ್ಕ ಆಯ್ತು ಅಂತ ಅವಳು ಕಟ್ ಮಾಡ್ತಾಳೆ. ಈ ಕಡೆ ರಾಹುಲ್ ಅವಳು ಮಾತಾಡ್ತಾ ಇರೋದನ್ನ ಕೇಳಿಸ್ಕೊಂಡು, ಹೋ ಏನಲ್ಲಿ ನಿಮ್ಮ ಅಕ್ಕಂಗೂನು ಎಂಗೇಜ್ಮೆಂಟ್ ನಡೀತಿದ್ಯಾ, ನೋಡ್ದ ಈಗ ಏನ್ ಮಾಡಕ್ಕಾಗುತ್ತೆ, ನೀನೇನು ಮಾಡೋದಿಕ್ಕಾಗಲ್ಲ ಅಂತ ರಾಹುಲ್ ಹೇಳ್ತಾ ಇರ್ತಾನೆ. ನಾನೇನು ಮಾಡೋದಿಕ್ಕಾಗಲ್ಲ ಅನ್ಕೊಳಕ್ ಹೋಗ್ಬೇಡ ರಾಹುಲ್, ಏನಾದ್ರೂ ಮಾಡೋ ಛಲ ನನಗಿದೆ, ನಾನ್ ಮಾಡೇ ಮಾಡ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನನ್ನೇನ್ ನೀನ್ ಶ್ರುತಿ ಅಂತ ಅನ್ಕೊಂಡ್ಬಿಟ್ಟಿದ್ಯಾ, ನೀನು ಹೆದ್ರಿದ ತಕ್ಷಣ ಹೆದ್ರೋ ನೀನ್ ಹೆದ್ರಿದ ತಕ್ಷಣ ನಾನು ಹೆದ್ರುಕೊಳಕ್ಕೆ ಚಾನ್ಸೇ ಇಲ್ಲ. ಶ್ರುತಿ, ರಮ್ಯಾ, ಶರ್ಮಿಳಾ ಎಲ್ಲ ನಾನಲ್ಲ, ನಿನ್ಗೆ ಮುಕ್ತಾಯ ಟೈಮ್ ಬಂದಿದೆ, ಹುಷಾರಾಗಿರು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಕಾವ್ಯ ನಿಂತ್ಕೊ ನಿಂತ್ಕೊ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ರಾಹುಲ್ ಅನ್ಕೊಂತಾನೆ, ಏನಾದ್ರೂ ಮಾಡಿ ಇವಳಿಗೆ ಚೆಕ್ಮೇಟ್ ಇಡ್ಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಮ್ಯಾನೇಜರ್ ಬಂದಿರ್ತಾರೆ. ಆ ಕಂಪ್ನಿಲಿ ಶೇರ್ಸ್ ಎಲ್ಲ ಕಮ್ಮಿ ಆಗ್ತಿದೆ, ಆ ಕೊಡ್ಬೇಕಾಗಿರೋ ಸ್ಟಾಕ್ ಎಲ್ಲ ನಿಂತೋಗಿದೆ ಸರ್ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ನೀವೇನು ಇಷ್ಟೊತ್ತಲ್ಲಿ ಬಂದಿದ್ದೀರಾ ಅಂತ ಕೇಳ್ತಾ ಇರ್ತಾನೆ ರಾಜ್. ಆಗ ನಾನೇ ಹೇಳಿದ್ರಿ ಬರೋದಿಕ್ಕೆ ಅಂತೆಲ್ಲ ಹೇಳ್ತಾ ಇರ್ತಾಳೆ ಕಾವ್ಯ. ಆಗ ಅವ್ರು ಹೇಳ್ತಾರೆ, ಈಗ ಮೂವತ್ ಲಕ್ಷ ಎಲ್ಲ ರಾಹುಲ್ ಸರೇ ಇಸ್ಕೊಂಡಿದ್ದಾರೆ, ಏನ್ ಮಾಡ್ತಿದ್ದೀರಾ ಸರ್ ಅಂತ ಎಲ್ಲ ಕೇಳಿ ರಾಜಿಗ್ ಗೊತ್ತಿದೆ, ಎಲ್ಲ ನಾನು ಹೇಳ್ಬಿಟ್ಟೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಮೂವತ್ ಲಕ್ಷದವರೆಗೂ ಇಸ್ಕೊಂಡಿದ್ದಾರೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅವನಿಗೆ ತುಂಬಾ ಶಾಕ್ ಆಗುತ್ತೆ. ನೋಡುದ್ರಾ, ನಾನು ಹೇಳ್ಬೇಕು ನಿಮ್ಗೆ ನಿಜ ಸ್ವರೂಪ ಗೊತ್ತಾಗ್ಲಿ ಅಂತೆಲ್ಲ ಕರ್ದಿದ್ದು, ನೀವು ಅವ್ರನ್ನ ಹೇಳಿದ್ರೆ ನೀವು ನಂಬ್ತೀರಾ ಅನ್ನೋ ಒಂದು ಉದ್ದೇಶಕ್ಕೆ ಕರ್ಸ್ದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಈ ಕಡೆ ರಾಹುಲ್ಗೆ ಬಟ್ಟೆ ಎಲ್ಲ ಪರ್ಚೇಸ್ ಮಾಡ್ತಾ ಇರ್ತಾರೆ. ಈ ಕಡೆ ರಾಜ್ ಏನ್ ಮಾಡೋದು, ಈಗ ಮನೆಯವರೆಲ್ಲ ಇಷ್ಟು ಖುಷಿಯಾಗಿದ್ದಾರೆ, ಈಗ ಈ ವಿಷಯನ ತಿಳ್ಸೋದ್ ಹೇಗೆ ಅಂತ ಯೋಚನೆ ಮಾಡ್ತಾ ಬರ್ತಾ ಇರ್ತಾನೆ. ರಾಹುಲ್ ಸಹ ಅವನೇ ನೋಡ್ತಾ ಇರ್ತಾನೆ. ಅವನೇನು ಮಾತಾಡ್ದಿರ ಹಾಗೆ ಸುಮ್ನೆ ಆಗ್ತಾನೆ. ಈ ಕಡೆ ಕಾವ್ಯ ದೇವ್ರ ಹತ್ರ ಬೇಡ್ಕೋತಾ ಇರ್ತಾಳೆ, ದೇವ್ರೆ ಇನ್ ನಾಳೆ ಒಂದೇ ದಿವಸ ನನ್ಗೆ ಟೈಮ್ ಇರೋದು, ನೀನ್ ನನ್ ಹಿಂದೆ ಇದ್ದಿ ಎಲ್ಲ ನೀನೇ ನೋಡ್ಕೋಬೇಕಪ್ಪ ಅಂತೆಲ್ಲ ಬೇಡ್ಕೊಂತಾ ಇರ್ತಾಳೆ. ಅದೇ ಟೈಮಲ್ಲಿ ಶ್ರುತಿ ಕಾಲ್ ಮಾಡ್ತಾಳೆ ಕಲ್ಯಾಣ್ಗೆ, ನನ್ನ ಹತ್ರ ಒಂದು ಕ್ಲೂ ಇದೆ, ಆದ್ರೆ ಈಗ ನನ್ ಸಿಗೋದಿಕ್ಕಾಗಲ್ಲ, ನಾಳೆ ಬೆಳಗ್ಗೆ ಸಿಗ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಕಾವ್ಯ ಅವಳ ಜೊತೆ ಮಾತಾಡಿ, ಕವಿಯವರೇ ಏನೋ ಒಂದು ಕ್ಲೂ ಸಿಕ್ಕಿದ್ಯಂತೆ, ನಾನು ನಾಳೆ ಹೋಗ್ತೀನಿ ಅಂತೆಲ್ಲ ಕಾವ್ಯ ಹೇಳ್ತಾ ಇರ್ತಾಳೆ. ಈ ಕಡೆ ರಾಹುಲ್ ವೆನೆಲಾ ಜೊತೆ ಮಾತಾಡ್ತಾ ಇರ್ತಾನೆ. ಈ ಕಡೆ ರಾಜ್ ಏನೋ ರೆಡಿ ಆಗ್ತಾ ಇರ್ತಾನೆ ಎಂಗೇಜ್ಮೆಂಟ್ಗೋಸ್ಕರ. ಆಗ ಕಾವ್ಯ ಬಂದು ಕಾಫಿ ಮತ್ತೆ ತಿಂಡಿ ಕೊಡೋದಿಕ್ ಬಂದಿರ್ತಾಳೆ. ನಿನ್ಗೆ ಟೈಮ್ ಅನ್ನೋದಿದ್ಯಾ, ನಿನ್ಗೆ ಏನು ಅನ್ನೋದು ಗ್ಯಾಪ್ನಕ್ಕಿದ್ಯಾ ಅಂತೆಲ್ಲ ಕೇಳ್ತಾ ಇರ್ತಾನೆ. ಹಾ, ನನಗೆಲ್ಲ ಗ್ಯಾಪ್ನಕ್ಕಿದೆ, ಇವತ್ತೇ ನನ್ ಲಾಸ್ಟ್ ಡೇ ಅಲ್ವಾ, ಹಾಗಾಗಿ ನಾನೇ ನಿಮ್ಗೋಸ್ಕರ ಟೀ ಎಲ್ಲ ಮಾಡ್ಕೊಂಡ್ ಬಂದಿದ್ದೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಓ, ನಿನಗ್ ನೆನ್ಪಿದೆ ಅನ್ನಂಗಾಯ್ತು, ಇನ್ನೇನು ಇಲ್ಲ, ಸ್ವಲ್ಪ ಹೊತ್ತಷ್ಟೇ ನಿನ್ಗೆ ಟೈಮ್ ಇರೋದು, ನಿಜ ಸ್ವರೂಪನ ನೀನ್ ನಿರೂಪಿಸ್ಕೊಂಡ್ರೆ ಇಲ್ಲಿ ಇರ್ತೀಯಾ ಅಂತೆಲ್ಲ ಹೇಳ್ತಾ ಇರ್ತಾನೆ. ನಾನು ಅಷ್ಟು ಮತಿಭ್ರಮೆಯವಳಲ್ಲ, ನನಗೆಲ್ಲ ಗ್ಯಾಪ್ನಕ್ಕಿದೆ ರೀ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಈ ಕಡೆ ಕಲ್ಯಾಣ್ ಬರ್ತಾನೆ ಅವ್ರ ಅತ್ಗೆನ ಮೀಟ್ ಆಗೋದಿಕ್ಕೆ. ಏನ್ ಅದ್ಗೆ ಅಣ್ಣ ಈ ತರ ಎಲ್ಲ ಮಾತಾಡ್ತಿದ್ದಾರೆ ಒಂದು ಕಾಫಿಗೋಸ್ಕರ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ಈಗ ಆಗಿರೋದಾಗೋಗಿತ್ತು, ಬಿಟ್ಟೋ ಬಿಟ್ಬಿಡಿ, ಈಗ ಏನ್ ಮಾಡ್ಬೇಕು ಅನ್ನೋದನ್ನ ಪ್ಲಾನ್ ಹೇಳ್ತೀನಿ ಕೇಳಿಸ್ಕೊಳ್ಳಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಅಲ್ಲಿ ಒಂದು ಲೆಟರ್ ಬರ್ದಿರೋದ್ನ ಕೊಡ್ತಾಳೆ ಕಲ್ಯಾಣ್ಗೆ. ಇದನ್ನ ಹೇಗಾದ್ರೂ ಮಾಡಿ ನಮ್ಮ ಅಕ್ಕನ್ಗೆ ತಲುಪಿಸಿ, ನಾನು ಆಮೇಲೆ ಮಿಕ್ಕಿದ ವಿಚಾರ ನಾನು ಹೇಳ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಈ ಅದೇ ಟೈಮಲ್ಲಿ ಶ್ರುತಿ ಕಾಲ್ ಮಾಡ್ತಾಳೆ. ನಾನೀಗ ಹೊರಡ್ತಾ ಇದ್ದೀನಿ, ನೀವು ಬಂದ್ಬಿಡಿ, ಒಂದು ಕ್ಲೂ ಸಿಕ್ಕಿದೆ, ಅಲ್ಲಿಗೆ ಹೋದ್ರೆ ಸಿಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಸರಿ ನಾನು ಬರ್ತೀನಿ, ನೀವು ಬಂದ್ಬಿಡಿ ಅಂತ ಹೇಳ್ತಾಳೆ ಕಾವ್ಯ. ಈ ಕಡೆ ಕಲ್ಯಾಣ್ ಜೊತೆ ಮಾತಾಡ್ಬಿಟ್ಟು ಹೊರಡ್ತಾಳೆ ಕಾವ್ಯ. ರಾ ಕಲ್ಯಾಣ್ ಅನ್ಕೊಂತಾನೆ, ರಾಹುಲ್ ಇವತ್ ನಿನ್ ಕತೆ ಮುಗೀತು ಅಂತ ಅನ್ಕೊಂತಾ ಇರ್ತಾನೆ. ಈ ಕಡೆ ಕಾವ್ಯ ಇತ್ತ ಕಡೆ ಸ್ವಪ್ನ ಅವ್ರ ಮನೇಲಿ ಎಂಗೇಜ್ಮೆಂಟ್ಗೆಲ್ಲ ರೆಡಿ ಮಾಡ್ತಾ ಇರ್ತಾರೆ. ಆಗ ಮೀನಾಕ್ಷಿ ಹೇಳ್ತಾಳೆ, ಅವಳ ಮೇಲೆ ಒಂದು ಕಣ್ಣಿಟ್ಟಿರು, ಎಲ್ಲಾದ್ರೂ ಹಾಗೆ ಓಡೋಗ್ ಬಿಡ್ತಾಳೆ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಅಪ್ಪು ಹೋಗಿ ಅವಳ ಅವಳನ್ನ ಮಾತಾಡ್ಸೋದಿಕ್ ಹೋಗ್ತಾ ಇರ್ತಾಳೆ. ಅವಳು ಅಳ್ತಾ ಇರೋದನ್ನ ನೋಡಿ ಹಳು ಹಳು ನಿನ್ಗಿದೆ ಲಾಸ್ಟ್, ಅಳು ಅಳು ಅಂತೆಲ್ಲ ಅವಳನ್ನ ಹಾಡ್ಕೊಂತಾ ಇರ್ತಾಳೆ. ಈ ಕಡೆ ಕಾವ್ಯ ಹೊರ್ಗಡೆ ಹೋಗೋದಿಕ್ಕೆ ರಾಜ್ನ ಕರೀತಾ ಇರ್ತಾಳೆ. ನಾನ್ ಬರೋದಿಲ್ಲ, ನೀನ್ ಹೋಗ್ಬಿಟ್ಬಾ ಅಂತೆಲ್ಲ ಹೇಳ್ತಾ ಇರ್ತಾನೆ ರಾಜ್. ನೀವಾದ್ರೂ ಬಂದಿಲ್ಲ ಅಂದ್ರೆ ಅಟ್ಲೀಸ್ಟ್ ನಿಮ್ ಫೋನ್ ಆದ್ರೂ ಕೊಡಿ, ನಿಮ್ಗೆ ಪ್ರೂಫ್ ಬೇಕಲ್ವಾ, ವಿಡಿಯೋ ಮಾಡ್ಕೊಂಡ್ ಬರ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನೀನು ಇವಾಗ ಹೋದ್ರೆ ಹೇಗ್ ಸರಿ ಇರುತ್ತೆ, ಇಲ್ಲಿ ಮನೇಲಿ ಎಲ್ಲಾರು ನಿನ್ನ ನಂಬ್ಕೊಂಡಿರ್ತಾರೆ ಅಂತೆಲ್ಲ ಹೇಳ್ತಾ ಇರ್ತಾನೆ ರಾಜ್. ಆಗ ನಾನಿಲ್ಲ ಅಂದ್ರೂ ಈ ಎಂಗೇಜ್ಮೆಂಟ್ ಏನ್ ನಡೆಯಲ್ಲ ಬಿಡಿ, ನಡ್ದೇ ನಡೆಯುತ್ತೆ, ನಾನು ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಸ್ವಪ್ನ ಅವ್ರ ಮನೆಗೆ ಅಕ್ಕಪಕ್ಕದ ಮನೆಯವರೆಲ್ಲ ಬರ್ತಾ ಇರ್ತಾರೆ. ಅವ್ರನ್ನೆಲ್ಲ ಅವ್ರನ್ನೆಲ್ಲ ಕನಕ ಮಾತಾಡಿಸ್ತಾ ಇರ್ತಾಳೆ. ಕಾವ್ಯ ಹೇಗಾದ್ರೂ ಮಾಡಿ ಈ ಎಂಗೇಜ್ಮೆಂಟ್ ನ ನಿಲ್ಲಿಸ್ಬೇಕಲ್ಲ ಅಂತ ಮನೆಯಿಂದ ಹೊರಟಿರ್ತಾಳೆ ಶ್ರುತಿನ ಮೀಟ್ ಆಗೋದಿಕ್ಕೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five channel ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಅದನ್ನ ರಾಹುಲ್ ನೋಡ್ಬಿಡ್ತಾನೆ. ಏನು ಕಾವ್ಯ ಎಲ್ಲೋ ಹೋಗ್ತಿದ್ದಾಳಲ್ಲ, ಏನಾದ್ರೂ ಮಾಡ್ಬೇಕು, ಇವಳನ್ನ ಫಾಲೋ ಮಾಡ್ಬೇಕಲ್ಲ ಅಂತ ಅಲ್ಲಿರೋ ಗುಂಡಾಗಿರಿ ಅವರಿಗೆ ಫೋನ್ ಮಾಡ್ತಾನೆ. ಮಾಡ್ಬಿಟ್ಟು ಕಾವ್ಯ ಈಗ ಹೊರಟಿದ್ದಾಳೆ, ಯಾರನ್ನ ಮೀಟ್ ಆಗ್ತಾಳೆ ನೋಡು ಅಂತ ಎಲ್ಲ ಹೇಳ್ತಾ ಇರ್ತಾನೆ. ಈ ಕಡೆ ಸ್ವಪ್ನ ತುಂಬಾ ಬೇಜಾರಾಗ್ ಕೂತಿರ್ತಾಳೆ. ನಾನು ಆ ದೊಡ್ಡ ಮನೆಗ್ ನನ್ ಸೊಸೆ ಆಗ್ಬೇಕಿತ್ತು, ಈಗ ಚೀಪ್ ಮನೆಗ್ ಹೋಗ್ ಇಂಥ ಕಮ್ಮಿ ಲೋ ಕ್ಲಾಸ್ ಮನೆಗ್ ಹೋಗ್ತಿದ್ದೀನಲ್ಲ ಅಂತ ಯೋಚನೆ ಮಾಡ್ತಾ ಕೂತ್.
ಈ ಕಡೆ ರುದ್ರಾಣಿ ಅವ್ರ ಮಗಳದು ಎಲ್ಲ ಸಡಗರ ಎಲ್ಲ ನಡೀತಾ ಇರುತ್ತೆ. ಈಗ ಅವರೆಲ್ಲರೂ ಬರ್ತಾರೆ. ಎಲ್ಲ ಅವ್ರನ್ನ ನಾವು ಸ್ವೀಕರ್ ಆಹ್ವಾನಿಸಿದೀವಿ, ಎಲ್ಲರೂ ಬರ್ತಾರೆ, ನಾವೆಲ್ಲ ಚೆನ್ನಾಗಿ ನೋಡ್ಕೋಬೇಕು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಈ ಕಡೆ ಅವ್ರ ಅವ್ರ ಅಮ್ಮ ಅಪ್ಪ ಯೋಚನೆ ಮಾಡ್ತಾರೆ, ನೋಡ್ರಿ ಇವತ್ತು ರುದ್ರಾಣಿ ಮಗ್ದಲ್ಲಿ ಎಷ್ಟು ಕಳೆ ಇದೆ, ನಡೀತಾ ಇರೋ ಒಂದ್ ಮೊದಲನೇ ಕಾರ್ಯ ಅಲ್ವಾ ಅವಳ ಕೈ ಮೇಲೆ, ಅದಕ್ಕೆ ಇಷ್ಟು ಕಳೆ ಇದೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ರಾಜ್ ಹೇಳ್ತಾನೆ, ಎಲ್ಲ ಕೆಲ್ಸ ಆಗೋಗಿದೆ ಅತ್ತೆ, ಮತ್ತ್ಯಾಕ್ ನೀವು ಒಬ್ಬೊಬ್ರದೇ ಹೆಸರು ಹೇಳಿ ಹೇಳಿ ಎತ್ತಿ ತೋರಿಸ್ತೀರಾ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ರೇಖಾಗೆ ತುಂಬಾ ಕೋಪ ಬರ್ತಾ ಇರುತ್ತೆ ಅವ್ರು ಮಾತಾಡ್ತಾ ಇರೋದ್ನೆಲ್ಲ ಕೇಳಿ. ಈ ಕಡೆ ಅರುಂಧತಿ ಅವ್ರ ಮಗಳು ಎಲ್ಲಾರು ಬರ್ತಾರೆ. ಅವಳನ್ನ ಮಾತಾಡ್ಸೋದಿಕ್ ಹೋಗ್ತಾಳೆ. ಆದ್ರೆ ಅರುಂಧತಿ ಹೋಗಿ ಅವ್ರ ಫ್ರೆಂಡ್ನೇ ಮಾತಾಡಿಸ್ತಾಳೆ. ಅದನ್ನ ನೋಡಿ ಅವಳಿಗೆ ತುಂಬಾ ಬೇಜಾರಾಗುತ್ತೆ. ಆಗ ಅರುಂಧತಿ ಹೇಳ್ತಾಳೆ, ನಾನ್ ನಿನ್ನ ನಂಬ್ಕೊಂಡು ಈ ಮನೆಗ್ ಸೊಸೆಯಾಗಿ ಕೊಡ್ತಾ ಇದ್ದೀನಿ ಅಪರ್ಣ, ನೀ ನಮ್ಮ ಮಗಳ ತರ ನೋಡ್ಕೊಂಡ್, ನೀನು ನಮ್ಮ ಮಗಳನ್ನ ಪ್ರೀತಿಯಾಗಿ ನೋಡ್ಕೊಂತೀಯ ಅನ್ನೋ ಒಂದು ಹೆಸ್ರು ಒಂದು ಭರವಸೆಯಿಂದ ಕೊಡ್ತಾ ಇದ್ದೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ರುದ್ರಾಣಿಗೆ ಬೇಜಾರಾಗ್ತಾ ಇರುತ್ತೆ. ರೂಮಲ್ಲಿ ಇರ್ತೀವಿ ಅಂತ ಅವ್ರು ಹೊರಡ್ತಾ ಇರ್ತಾರೆ. ಆಗ ರೇಖಾಗೆ ಹೇಳಿ ಅವ್ರು ಏನಾದ್ರೂ ಮಾಡಿ ಈ ಮದ್ವೆನ ನಿಲ್ಲಿಸ್ಬಿಡ್ತಾರೆ, ಹೋಗ್ ನೀನು ಅವ್ರ ಜೊತೆ ಇರು ಅಂತ ಕಳಿಸ್ತಾಳೆ ರುದ್ರಾಣಿ. ಈ ಕಡೆ ಶ್ರುತಿ ಆ ಕಾವ್ಯ ಬರೋದನ್ನೇ ಕಾಯ್ತಾ ಇರ್ತಾಳೆ. ಕಾವ್ಯ ನೋಡಿ ಅವಳನ್ನ ನಿಲ್ಲಿಸ್ಬಿಡ್ತಾಳೆ. ನಿಲ್ಸಿ ಇಬ್ರು ಆಟೋ ಹತ್ತಿ ಹೋಗ್ತಾ ಇರ್ತಾರೆ. ಈ ಕಡೆ ರೌಡಿಗಳು ಅವ್ರನ್ನ ಫಾಲೋ ಮಾಡ್ತಾ ಇರ್ತಾರೆ. ರಾಹುಲ್ಗೆ ಫೋನ್ ಮಾಡಿ ಈ ತರ ಶ್ರುತಿನ ಮೀಟ್ ಆಗಿದ್ದಾಳೆ ಅಂತ ಹೇಳ್ತಾ ಇರ್ತಾರೆ. ಹಾ, ಶ್ರುತಿನ ಮೀಟ್ ಆದ್ಲ ಅವಳು, ಏನೋ ಆಗ್ತಿದೆ, ಅವಳನ್ನೇ ಫಾಲೋ ಮಾಡ್ರಿ ಅಂತೆಲ್ಲ ಹೇಳ್ತಾನೆ ರಾಹುಲ್. ಈ ಕಡೆ ರಾಜ್ ರಾಜ್ ನೋಡ್ತಾನೆ ರಾಹುಲ್ ಮಾತಾಡ್ತಾ ಇರೋದ್ನ. ಈ ಅಲ್ಲಿ ಎಂಗೇಜ್ಮೆಂಟ್ಗೆ ಎಲ್ಲ ರೆಡಿ ಆಗ್ತಿದ್ರೆ ನೀನೇನ್ ಇಲ್ಲಿ ಫೋನಲ್ಲಿ ಮಾತಾಡ್ತಿದ್ಯಾ, ನಡಿ ನಡಿ ಅಂತ ಕಳಿಸ್ ನಡಿ ಅಂತ ಕರ್ಕೊಂಡ್ ಹೋಗ್ತಾ ಇರ್ತಾನೆ. ಈ ಕಡೆ ಕಾವ್ಯ ಏ ಕಾವ್ಯಂಗೆ ತುಂಬಾ ಟೆನ್ಷನ್ ಆಗಿದೆ. ರೀ ಈ ಕಡೆ ಕಲ್ಯಾಣ್ ಸ್ವಪ್ನ ಮನೆಗ್ ಬರ್ತಾನೆ ಆ ಲೆಟರ್ನ ಕೊಡೋದಿಕ್ಕೆ. ನೋಡಿದ್ರೆ ಜನಗಳಿರೋದ್ನ ನೋಡಿ ಅಪ್ಪುಗೆ ಕಾಲ್ ಮಾಡ್ತಾನೆ. ಅಪ್ಪು ಫೋನ್ ಎತ್ತಿ, ಏನ್ ಕವಿ ಇವಾಗ ಫೋನ್ ಮಾಡಿದ್ಯಾ ಅಂತ ಎಲ್ಲ ಹೇಳಿ, ಬಾ ಅಪ್ಪು ನಿನ್ನ ಹತ್ರ ಒಂದ್ ನಿಮಿಷ ಮಾತಾಡ್ಬೇಕು ಅಂತ ಅಪ್ಪು ಬರ್ತಾಳೆ. ಈ ಲೆಟರ್ನ ಹೇಗಾದ್ರೂ ಮಾಡಿ ಸ್ವಪ್ನಗೆ ಸಿಗೋ ತರ ಮಾಡು, ಎಂಗೇಜ್ಮೆಂಟ್ ಮುಂಚೆ ಅಲ್ಲ ಎಂಗೇಜ್ಮೆಂಟ್ ಆದ್ಮೇಲೆ ಸಿಗೋ ತರ ಮಾಡು ಅಂತ ಕಲ್ಯಾಣ್ ಹೇಳ್ತಾನೆ. ಹೌದಾ, ಮತ್ತೆ ಅಕ್ಕ ಎಲ್ಲಿ ಅಂದಾಗ, ಅಕ್ಕ ಅದ್ಗೆ ಅವರು ಏನೋ ಕೆಲ್ಸ ಇದೆ ಅಂತ ಹೋಗಿದ್ದಾರೆ ಶ್ರುತಿನ ಮೀಟ್ ಆಗೋದಿಕ್ಕೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಹೌದಾ ಸರಿ ಅಂತ ಹೇಳ್ತಾಳೆ. ಈ ಕಡೆ ಕಾವ್ಯ ಮತ್ತೆ ಶ್ರುತಿ ಇಬ್ರು ಆಟೋದಲ್ಲಿ ಹೋಗ್ತಾ ಇರ್ತಾರೆ. ರೌಡಿಗಳು ಅಡ್ಡ ಹಾಕಿ ಅವ್ರನ್ನ ಬೆನ್ನಟ್ಟಿಸ್ ಅವ್ರಿಬ್ ಅವ್ರಿಬ್ಬರನ್ನು ಫಾಲೋ ಮಾಡ್ತಾ ಅವ್ರ ಗಾಡಿನ ಅಡ್ಡ ಹಾಕಿ ಅವ್ರಿಬ್ಬರನ್ನ ಅಟ್ಟಾಯಿಸ್ತಾ ಇರ್ತಾರೆ. ಅವ್ರು ಓಡೋಗೋದಿಕ್ಕೆ ಹೊರ್ಟೋಗ್ತಾ ಇರ್ತಾರೆ. ಅವ್ರನ್ನ ಇಟ್ಕೊಂಡ್ಬಿಡ್ ಓಡೋಗಿ ಅವ್ರನ್ನ ಇಟ್ಕೊಂತಾರೆ. ಕಾವ್ಯ ಬಿಡಿ ಬಿಡಿ ಅಂತೆಲ್ಲ ಹೇಳ್ತಾ ಇರೋ ಅವ್ರು ಬಿಡ್ದಿರಾ ಅವ್ರನ್ನ ಕಾರಲ್ಲಿ ಕೂರಿಸ್ಕೊಂಡ್ ಕರ್ಕೊಂಡ್ ಹೊಂಟೋಗ್ಬಿಡ್ತಾರೆ. ಈ ಕಡೆ ಸ್ವಪ್ನ ಅವ್ರ ಮನೇಲಿ ಎಲ್ಲ ಎಂಗೇಜ್ಮೆಂಟ್ಗೆ ರೆಡಿ ಮಾಡ್ತಾ ಇರ್ತಾರೆ. ಆಗ ಅಲ್ಲಿರೋ ಜನಗಳೆಲ್ಲ ಕೇಳ್ತಾರೆ, ಹೌದು ಕಾವ್ಯ ಎಲ್ಲಿ ಅಂತ. ಆಗ ಕಾವ್ಯ ಎಲ್ಲಿ ಅಂತೆಲ್ಲ ಕೇಳ್ತಾ ಇರ್ತಾರೆ. ಈ ಕಡೆ ಸ್ವಪ್ನಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಏನ್ ಎಲ್ಲ ನೋಡು, ಎಲ್ ಕ ಎಲ್ಲೇ ನೋಡಿದ್ರು ಈ ಕಾವ್ಯಂದೇ ಜಪಗಳು ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಸ್ವಪ್ನ. ಈಗ ಕಾವ್ಯ ಮತ್ತೆ ಶ್ರುತಿ ಇಬ್ರು ಅಪಾಯದಲ್ಲಿ ಸಿಲುಕಿದ್ದಾರೆ. ಈಗ ರಾಜೋಗಿ ಅವಳನ್ನ ಕಾಪಾಡ್ತಾನ ಅಥವಾ ಈ ಕಡೆ ರಾಹುಲ್ಗೆ ಮತ್ತೆ ವೆನೆಲಾಗೆ ಇಬ್ರಿಗೂ ಎಂಗೇಜ್ಮೆಂಟ್ ಆಗುತ್ತಾ, ಅಥವಾ ಯಾರಾದ್ರೂ ಬಂದಿ ಈ ಕಡೆ ಸ್ವಪ್ನ ಬಂದಿ ಅವ್ರ ಎಂಗೇಜ್ಮೆಂಟ್ ನ ತಡಿತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.